ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಖುಷಿ ಪಡೋ ಸುದ್ದಿ ಐತಿ ನೋಡ್ರಿ ಇದೆಲ್ಲ. ಜಾನ್ ಡಿಯರ್ ಕನಕ್ ಎಂಟ್ರಿ ಬರ್ಲಾ ಅಂತಂದ್ರೆ ನೋಡ್ರಿ ಎಲ್ಲ. ಈ ಟ್ರ್ಯಾಕ್ಟರ್ ಯಾವ್ದೈತಿ ಅಂದ್ರೆ ಯಾವ್ದು ಅಂತಂದ್ರ ಹೇಳ್ಬೇಕಂದ್ರ ರೀ, ನಿಮ್ ಆ ಸೈಡ್ ಕಾಣಿಸ್ಬೋದ್ರಿ ನಿಮಗ್ರಿ, ಸುನಾಮಿ ಐತ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ನಾ ಇವತ್ತ ಯರಗಟ್ಟಿ ಬಂದೀನಿ ನೋಡ್ರಿ. ಯರಗಟ್ಟಿಗೆ ಯಾಕೆ ಬಂದೀನಿ ನೋಡ್ರಿ, ನಾಳೆ ಕಾಡರಕೊಪ್ಪ ಕನ ಐತಿ ನೋಡ್ರಿ. ಫುಲ್ ಅನಾವತ್ ಫುಲ್ ತಿಂಡಿಯಲ್ಲಿ ರೀ. ಎಚ್ ಎಫ್ ಬೈಕ್ದ ಕನ ಐತಿ ನೋಡ್ರಿ. ಅದಕ್ಕೋಸ್ಕರ ಇವತ್ತು ನಾ ಒಂದು ಸ್ವಲ್ಪ ಯರಗಟ್ಟಿಗೆ ಬಂದೀನಿ ರೀ. ಇಲ್ಲಿ ಒಂದು ಎರಡು ಮೂರು ಟ್ರ್ಯಾಕ್ಟರ್ಗಳ ಕನಕತ್ ಹೇಳಿ ಫುಲ್ ಅನಾವತ್ ಫುಲ್ ತಿಂಡಿಲೆ ಪೇಂಟಿಂಗ ಒಂದು ಸ್ವಲ್ಪ ರೆಡಿ ಆಲಾತಾವ ನೋಡ್ರಿ. ಅವ ಯಾವ ಟ್ರ್ಯಾಕ್ಟರ್ ಅವು ತೋರ್ಸನ್ರಿ ಈ ವಿಡಿಯೋದಾಗ ರೀ. ಹಂಗ ನೀವೆಲ್ಲ ಅನ್ಕೊಂಡಂಗ್ರಿ, ನಮ್ಮ ಉತ್ತರ ಕರ್ನಾಟಕದ ಕರ್ನಾಟಕದಾಗ ಮತ್ತೆ ಫುಲ್ ಅನಾವತ್ ಮತ್ತೆ ಫುಲ್ ತಿಂಡಿಲೆ ಒಂದು John Deere brand L N T brand entry ಕೊಡೈತಿ ನೋಡ್ರಿ. ಎಲ್ಲ ಅಭಿಮಾನಿಗಳಿಗೆ ಒಂದು ಖುಷಿ ಪಡುವ ಸುದ್ದಿ ಐತಿ ನೋಡ್ರಿ ಇದ್ರಿ. ಈ ಸೈಡ್ ನೋಡ್ರಿ ಜಾನ್ ಡಿಯರ್ ಒಟ್ಟಾರೆ ಎಲ್ಲ ಅಭಿಮಾನಿಗಳು ಖುಷಿ ಪಡುವ ಸುದ್ದಿ ಐತಿ ನೋಡ್ರಿ ಇದು ಒಟ್ಟಾರೆ. ಆ ನ್ಯೂಸ್ ಚಾನಲ್ದಾಗ ಅದು ಹೇಳ್ತಿರಲ್ಲ, ಇಡೀ ಕರ್ನಾಟಕವೇ ಖುಷಿ ಪಡುವ ಸುದ್ದಿ ಅಂತ ಹೇಳ್ತಾರಲ್ಲ, ಇದು ನಮ್ಮ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಖುಷಿ ಪಡುವ ಸುದ್ದಿ ಐತಿ ನೋಡ್ರಿ ಇದು ಎಲ್ಲ. ಜಾನ್ ಡಿಯರ್ ಕನಕ್ ಎಂಟ್ರಿ ಬರ್ಲಾ ಅಂತಂದ್ರೆ ನೋಡ್ರಿ ಎಲ್ಲ ಹಿಂದೂ ಎಲ್ಲ ವೇಟ್ ಐತ್ರಿ. ಇದು ಮಾತ್ರ ಫುಲ್ ನಾವು ಫುಲ್ ತಿಂಡಿಲ್ಲ ರೀ. ಕಾಡರಕೊಪ್ಪ ಕನಕ ಎಂಟ್ರಿ ಗಚ್ಚಿ ಕುಡುದು ಐತಿ ನೋಡ್ರಿ ಒಟ್ಟಾರಿ. ಏನು ಬಿ ಅಲ್ರಿ, ಕಾಡರಕೊಪ್ಪ ಕನಕ್ ಗಚ್ಚಿ ಎಂಟ್ರಿ ಕುಡುತ್ ನೋಡ್ರಿ. ಇದು ಯಾವ್ದೈತಿ ತೋರ್ಸನ್ ಬರ್ರಿ, ನಿಮಗೇನು ಭಾಳ ಮುಚ್ಚಿಡಂಗಿಲ್ಲ ರೀ. ಮೊದಲು ನಿಮಗೆ ಕನಕ್ ಬರ್ತೈತಿ ಇಲ್ಲಿ ನೋಡ್ರಿ. ಎಲ್ಲಾರು ಎಲ್ಲ ರೆಡಿ ಐತಿ ನೋಡ್ರಿ ಫುಲ್ ರೀ. ಇದು ಮುನ್ನೋಳ್ಳಿ ಕನಕ್ ಬಂದಿತ್ರಿ, ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಾಗಿರ್ತೈತ್ರಿ. ಇದು ನೋಡ್ರಿ ಮುನ್ನೋಳ್ಳಿ ಕನಕ್ ಬಂದಿತ್ರಿ ಇದು ತಿಂಡಿ ಟ್ರ್ಯಾಕ್ಟರ್ ರೀ. ನೋಡ್ರಿ John Deere A K forty seven full ಅನಾವತ್ full ತಿಂಡಿಲ್ಲ John Deere brand L N T brand Kanak ಮತ್ತೊಂದು ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಎಂಟ್ರಿ ಕೊಟ್ಟೈತಿ ನೋಡ್ರಿ. ಈ ಟ್ರ್ಯಾಕ್ಟರ್ ಯಾವ್ದೈತಿ ಅಂದ್ರೆ ಯಾವ್ದೈತಿ ಅಂದ್ರೆ ತೋರ್ಸನ್ ನಿಂದ್ರಿ ನಿಮಗೆ ರೀ, ತೋರ್ಸನ್ರಿ. ಏ ಈ ಕಡೆ ತಿರ್ಸನು ತಿರ್ಸನ್ ನಿಂದ್ರಿ ನಿಮ್ಗೆ ತೋರ್ಸನ್ರಿ. ಈ ಟ್ರ್ಯಾಕ್ಟರ್ ಯಾವ್ದೈತಿ ಅಂದ್ರೆ ಯಾವ್ದೈತೆ ಅಂದ್ರೆ ಹೇಳ್ಬೇಕಂದ್ರೆ ರೀ ನಿಮಗೆ ತೋರ್ಸನ್ ನಿಂದ್ರಿ. ಈ ಸೈಡ್ ರೀ ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಐತ್ರಿ. ಈ ಸೈಡ್ ತೋರ್ಸನ್ ನಿಂದ್ರಿ, ಕ್ಯಾಮ್ರಾ ಮುಸ್ತೇನ್ರಿ, ತೋರ್ಸನ್ ನಿಂದ್ರಿ ಒಟ್ಟ ರೀ. One two three start. ಇಲ್ಲಿ ಐತಿ ನೋಡ್ರಿ ನಾ ರಾಮದುರ್ಗ ಹುಲಿ ರೀ. ಫುಲ್ ಅನಾವತ್ ಫುಲ್ ತಿಂಡಿಲ್ಲ. ಇನ್ನು ಮುಂದೆ ಬರೋ ಕನಕ್ ಎಲ್ಲ ಕನಕ್ ಎಂಟ್ರಿ ಕೊಡೋತ್ ನೋಡ್ರಿ. ಹಂಗೆ ಇಲ್ಲಿ ಸುದೀಪನ ಬಂದಾರ ನೋಡಿ ಯರಗಟ್ಟಿ ರೀ. ಅಣ್ಣ ರೀ ಹೆಂಗೇನ್ರಿ ಈ ಕಡೆನಾ?
ಈ ಕಡೆ ಕಲರ್ ಮಾಡಕ್ ಬಿಟ್ಟಾರ್ರಿ.
ಯಾವ ಗಾಡಿ ಬಿಟ್ಟಿದ್ರಣ್ಣ?
ಸುನಾಮಿ ಒಂದ್ ಬಿಟ್ಟಿದೀರಿ, ಇದೊಂದ್ ಐತ್ರಿ.
ಹಾಂ ಹಾಂ ರೀ.
ಎರಡು ಬರ್ತಾವ್ರಿ.
ಬರ್ತಾರಣ್ಣ ಕನಕ ರೀ ಅಂತ್ರಿ.
ಹಾ ರೀ.
ನಿಮ್ದು John Deere L N T, ನಿಮ್ಮದು ಜಾನ್ ಡಿಯರ್ ಇದ್ರ ಮನ್ಯಾಗ ರೀ ಅಂತ್ರಿ.
ಹಾ ರೀ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಬ್ರ್ಯಾಂಡ್ ಬಗ್ಗೆ ರೀ?
ಬರೋದ್ ತಿಂದ್ರೆ ನಾವ ರೆಡಿ ಮಾಡತ್ತೀರಿ.
ಒಟ್ಟ ರೀ ತಿಂಡಿಲ್ಲ ರೀ.
ಹಾ ಹಾ ರೀ.
ಒಟ್ಟು ಫುಲ್ ಅನಾವತ್ ಆ ಸೈಡ್ ಸೋನಾಲಿಕಾ ಬ್ರ್ಯಾಂಡ್ ರೀ, ಈ ಸೈಡ ಜಾನ್ ಡಿಯರ್ ಬ್ರ್ಯಾಂಡ್ ರೀ.
ಎರಡು ಜೋಡಿಲೇ ಬರ್ತಾವ್ರಿ ಸದ್ಯ.
ಒಟ್ಟ ಉತ್ತರ ಕನ್ನಡದಾಗ ರೆಕಾರ್ಡ್ ಆಗೋದು ನೋಡ್ರಿ, ಮತ್ತೊಮ್ಮೆ ರೆಕಾರ್ಡ್ ಆಗೋದ ರೀ.
ಏನ್ರ ನೀವು ಯಾವ ಟ್ರ್ಯಾಕ್ಟರ್ ಹಿಡಿತೀರಿ? ಒಟ್ಟ ರೆಕಾರ್ಡ್ ಹೆಂಗೇನು ಮಾಡ್ತೀರಿ? ಯಾ ನಿಮ್ ನಮ್ದೇನೈತ್ರಿ ಪಾ ಇದ್ರಾಗ.
ಎಲ್ಲ ನಿಮ್ಮ ಆಶೀರ್ವಾದಪ್ಪ, ನಮ್ದೇನೈತಿ.
ನೋಡ್ರಿ, ಸುದೀಪ್ ಅನ್ನದ ರೀ. ಅನ್ನಗಳು ಮಾಲಕರು ಬರ್ತಾರ್ರಿ. ಮಾಲಕರ ಈ ಗಾಡಿ ಮಾಲಕರು ಬರೋಣ, ಅವರು ತೋರ್ಸನ್ರಿ. ರಾಮದುರ್ಗ ಹುಲಿ ಫುಲ್ ಅನಾವತ್ ಫುಲ್ ತಿಂಡಿ ಮುಂದೆ ಬರು ಕಾಡರಕೊಪ್ಪ ಕನಕ್ ಎಚ್ ಎಫ್ ಕನಕ್ ಎಂಟ್ರಿ ನೋಡ್ರಿ. ಒಟ್ಟ ರೀ ಭಾಳ ಅಂದ್ರೆ ಭಾಳ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡುದವ್ರಿ. ಅಲ್ಲೆಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಬರತಾವ್ರಿ, ನಮ್ಮ ಯೂಟ್ಯೂಬ್ ತಿಂಡಿ ಯೂಟ್ಯೂಬ್ ಚಾನಲ್ದಾಗ ಬರತಾವ್ರಿ. ಅದಕ್ಕೆಲ್ಲರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತೇನ್ರಿ, ಆ ಸೈಡ ಕಾಣಿಸ್ಬೋದು ರೀ ನಿಮಗೆ ರೀ. ಸುನಾಮಿ ಐತ್ರಿ, ಬಿಲ್ಕುಂದಿ ಸುನಾಮಿ ಐತ್ರಿ. ಆ ಟ್ರ್ಯಾಕ್ಟರ್ದು ಪೇಂಟಿಂಗ್ ವರ್ಕ್ ಅದು ಎಲ್ಲ ಐತ್ರಿ. ಇದು ಒಂದು ವಿಡಿಯೋ ಹಾಕಿದ ಗಜಿಗಲೇ ಆ ವಿಡಿಯೋ ಬರ್ತೈತ್ರಿ ನೆಕ್ಸ್ಟ್ ರೀ. ನಿಮಗೆಲ್ಲ ಸರ್ಪ್ರೈಸ್ ಐತ್ರಿ. ಆ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ, ಅದು ಪನ್ ಪೇಂಟಿಂಗ್ ಐತ್ರಿ ನೋಡ್ರಿ. ಇದು ಮಾತ್ರ ಫಸ್ಟ್ ನಿಮಗೆ ತೋರ್ಸಂದ್ರಿ. ಈಗ ಪೇಂಟಿಂಗ್ ವರ್ಕ್ ಎಷ್ಟು ಐತಿ ನೋಡ್ರಿ. ಈಗ ಒಂದು ಅರ್ಧ ಆಗೈತ್ರಿ, ಈಗ ಒಂದು ಅರ್ಧ ಆಗೈತ್ರಿ. ಇನ್ನು ಆತ್ರಿ ಅಣ್ಣ. ಅನ್ನಾರ ಎಷ್ಟು ಗಂಟೆ ಮುಗಿಬೋದ್ರಿ ಪೇಂಟಿಂಗ್ ರೀ? ಮಧ್ಯಾಹ್ನ ಮುಗೀತ್ರಿ ನೋಡ್ರಿ, ಮಧ್ಯಾಹ್ನ ಮುಗಿತೈತ್ರಿ. ಹ್ಞೂ ಈಗ ಇಲ್ಲಿ ಇದೊಂದು ಸ್ವಲ್ಪ ಆಗೈತ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೊಂದು ಸ್ವಲ್ಪ ಐತಿ ನೋಡ್ರಿ. ಆದೈತಿ ನೋಡ್ರಿ ಏನ್ರಿ ಪೇಂಟಿಂಗ್ ವರ್ಕ್ ರೀ. ಮಧ್ಯಾಹ್ನ ಅನ್ನೋದಕ್ಕೆ ಮುಗೀತು ನೋಡ್ರಿ. ಒಟ್ಟ ನಾಳೆ ಅನ್ನೋದಕ್ಕೆ ಕಾಡರಕೊಪ್ಪ ಕನದಾಗ ಈ ಗಾಡಿ ಕಾಣಿಸ್ ನೋಡ್ರಿ. ಒಟ್ಟ ರೀ ಕಾಡರಕೊಪ್ಪ ಕನದಾಗ ಈ ತಿಂಡಿ ಟ್ರ್ಯಾಕ್ಟರ್ ರೀ ಕಾಣಿಸಿ ಬೀಳತ್ರಿ ನಿಮ್ಮ ಕಣ್ಣಿಗೆ ರೀ. ಹಂಗೆ ಮಾಲಕರು ಬರ್ತಾರೆ ರೀ. ಮಾಲಕರು ಬರೋಣ, ಮಾಲಕರು ಮಾತಾಡ್ಸನ್ರಿ. ಈಗ ಸದ್ಯ ನಿಮ್ಗೆಲ್ಲರಿಗೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಈ ಟ್ರ್ಯಾಕ್ಟರ್ ಕನಕ್ ಬರುತ್ತೆ ಹೇಳಿ ನಿಮಗೆಲ್ಲ ಹೇಳ್ಬೇಕ್ರಿ ನಾ. ಯಾಕಂದ್ರೆ ನಾನು ತೆಗೆದ ಅದೈತ್ರಿ ಪಾ ಇಂಥ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋಗಳು ಮಾಡೋದ ನಾನು ತೆಗೆದೈತಿ. ಅದು ನಿಮ್ಗೆ ಇಂಥ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋಗಳು ತೋರ್ಸೋದು ನನ್ನ ತಿಂಡಿ ತೆಗೆದೈತಿ ಅಂತ ಹೇಳ್ಬೋದು. ಮತ್ತೇನೈತಿ, ತಿಂಡಿಲೇ ದಗದೈತಿ, ತಿಂಡಿಲೇ ಇಂಥ ವಿಡಿಯೋಗಳು ಬರ್ಬೇಕ್ರಿ ನಮ್ಮ ಉತ್ತರ ಕನ್ನಡದಾಗ. ಇದು ಪೂರ್ತಿ ಇಡೀ ಇಂಡಿಯಾನ ಖುಷಿ ಪಡುವ ಸುದ್ದಿ ಐತಿ ನೋಡ್ರಿ ಒಟ್ಟ ರೀ. ಜಾನ್ ಡಿಯರ್ ಟ್ರ್ಯಾಕ್ಟರ್ ಮತ್ತೆ ಕನಕ ಎಂಟ್ರಿ ಕೊಡೋದು ನೋಡ್ರಿ. ಇಡೀ ಒಟ್ಟ ಉತ್ತರ ಕರ್ನಾಟಕದಾಗ ಒಟ್ಟು ಫುಲ್ ಅನಾಹುತ ಫುಲ್ ತಿಂಡಿಲೇ ಕನಕ ತಿಂಡಿ ಟ್ರ್ಯಾಕ್ಟರ್ ಕನಕ್ ಬರ್ಬೇಕ್ರಿ. ಹೌಸ ಆತ್ರಿ ಮನುಷ್ಯಾಗ್ರಿ. ಯಾಕಂದ್ರೆ ನಮ್ಮ ಬ್ರ್ಯಾಂಡ ನಮ್ಮ ಗಾಡಿ ಕನಕ್ ಬಂದತ್ಲಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ ಎಲ್ಲ ರೈತರು ರೀ. ಹೊಳಸಳ ಸೈಡ್ ಅದು ರೀ ಜಾನ್ ಡಿಯರ್ ಜಾನ್ ಡಿಯರ್ ಭಾಳ ಇರ್ತಾವಲ್ರಿ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಇರತ್ರಿ. ಹಂಗ ಇದ್ರದ್ದು ಏನು ಮುಂದಿನ ಅಪ್ಡೇಟ್ ಐತಿ ನೋಡ್ರಿ, ಎಲ್ಲ ಅಪ್ಡೇಟ್ ರೀ ನಮ್ಮ ತಿಂಡಿ ಯೂಟ್ಯೂಬ್ ಚಾನಲ್ದಾಗ ನಕ್ಕಿ ಬರತ್ರಿ ಅನ್ನಾರಿ. ಏನು ಏನು ಟೆನ್ಷನ್ ತೊಗೊಬ್ಯಾಡ್ರಿ. ನೋಡ್ರಿ ನೋಡ್ರಿ ಈ ಸೈಡ್ ನೋಡ್ರಿ ನೋಡ್ರಿ ಎಲ್ಲ ಹುಕ್ ಬಾಕ್ಸ್ ಎಲ್ಲ ರೆಡಿ ಐತ್ರಿ. ಹತ್ತೆ ತೋರ್ಸನ್ ತಗೊಂಬ್ರಿ. ಓ ಮೈ ಗಾಡ್. ಹಾಂ ರೀ ನೋಡ್ರಿ ಜಾನ್ ಡಿಯರ್. ಇನ್ನೇನು ಭಾಳ ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ. ಡೈರೆಕ್ಟ್ ಮಾಲಕರು ಬರ್ತಾರೆ ರೀ. ಮಾಲಕರು ಬರೋಣ ನಿಮಗೆ ಮಾತಾಡ್ಸ್ತೇನೆ ರೀ. ಹೆಂಗತ್ರಿ ಮಾಲಕರು ಬರೋಣ ಮಾತಾಡ್ಸಿ ಬಿಡ್ತೇನೆ ರೀ. ಒಟ್ಟ ಜಾನ್ ಡಿಯರ್ ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಬ್ರ್ಯಾಂಡ ಕನಕ ಎಂಟ್ರಿ ನೋಡ್ರಿ. ಆ ಸೈಡ್ ನೋಡ್ರಿ ಸುನಾಮಿ ಐತ್ರಿ, ಬರದ್ರಿ ಇಂಟರ್ವ್ಯೂ ಸದ್ದ ಬರದ್ರಿ ನೋಡ್ರಿ. ಈ ವಿಡಿಯೋ ಅಪ್ಲೋಡ್ ಆಗಿ ಇಪ್ಲೋ ಅಪ್ಲೋಡ್ ಆದ ಗಜಿಲೆ ಆ ವಿಡಿಯೋ ಬರತ್ ನೋಡ್ರಿ. ಒಟ್ಟ ಫುಲ್ ತಿಂಡಿಲೇ ರೀ. ಇನ್ನೇನ ಭಾಳ ಇದ್ರ ಬಗ್ಗೆ ಭಾಳ ಹೇಳಕ್ ಇಷ್ಟಪಡಂಗಿಲ್ಲ ರೀ. ಡೈರೆಕ್ಟ್ ಮುಂದಿನ ವಿಡಿಯೋ ಮುಂದಿನ ಕನ್ನದಾಗ ಎಲ್ಲ ಹೇಳ್ತೇನೆ ರೀ. ಮಾಲಕ ಬರ್ನ ಒಂದು ಸ್ವಲ್ಪ ಹೇಳ್ಕೊಡ್ತೇನೆ ರೀ ನಿಮಗೆ ರೀ. ಈ ವಿಡಿಯೋ ಇಲ್ಲಿಗೆ ಒಂದು ನಿಮಿಷ ನಿಂದ್ರಿ, ಅಲ್ಲಿ ಒಂದು ಸ್ವಲ್ಪ ಏನು ಟ್ರ್ಯಾಕ್ಟರ್ ಆತ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ ನೋಡ್ರಿ. ನಿಮಗೆ ಏನಾರ ಈ ವಿಡಿಯೋ ನೀವು ನಿಮಗೆ ಇಷ್ಟ ಆಗಿದ್ರೆ, ಏನ್ರಿ ಒಂದು ಸ್ವಲ್ಪ ತಿಂಡಿ ಅನ್ಸಿದ್ರೆ, ತಿಂಡಿ ಟ್ರ್ಯಾಕ್ಟರ್ ಅನ್ಸಿದ್ರೆ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಫುಲ್ ಅನಾವತ್ ಫುಲ್ ತಿಂಡಿಲಿ ಎಲ್ಲ ವಿಡಿಯೋಗಳು ಬರ್ತಾವ, ಅದಕ್ಕೆಲ್ಲರೂ ಲೈಕ್ ಮಾಡ್ರಿ. ಕಾಡರಕೊಪ್ಪ ಕನ್ನಡ ಮಾತ್ರ ಫುಲ್ ರೆಕಾರ್ಡ್ ಮಾಡಿಬಿಡ ನೋಡ್ರಿ ಒಟ್ಟರೆ ಉತ್ತರ ಕರ್ನಾಟಕದಾಗ. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೇನೆ ರೀ ಮತ್ತೆ ಮುಂದಿನ ನೋಡಿದಾಗ ಸಿಗ್ತೇನೆ ರೀ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್. ಕೊನೆ ಕೊನೆದಾಗ ಹೇಳ್ಬೇಕಂದ್ರೆ ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ, ಜೈ ತಿಂಡಿ ಟ್ರ್ಯಾಕ್ಟರ್ ಫುಲ್ ಅನಾವತ್.